ನಮಸ್ಕಾರ, ನನ್ನ ಹೆಸರು ಆನಂದ್. ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್. ಇದು ಕಬ್ಬನ್ಪೇಟೆ ಅಂತ ಒಂದು ಏರಿಯಾ ಇದೆ. ಇದು ಬ್ಯಾಂಗ್ಳೂರ್ನಾಗೆ 15th cross, Cubbonpet ಪಕ್ಕ ಸಿದ್ದಣ್ಣಗಲ್ಲಿ ಅಂತ ಇದೆ. ಸ್ವಲ್ಪ ಡೌನ್ ಬಂದರೆ ಒಂದು ದೊಡ್ಡ ಬೇವಿನ ಮರ ಕಾಣಿಸುತ್ತೆ. ಅಲ್ಲಿ ಶ್ರೀ ಭೈರೇಶ್ವರ ದೇವಸ್ಥಾನ ಇದೆ. ಅಲ್ಲಿಂದ ಸ್ವಲ್ಪ ಡೌನ್ ಬಂದು ಲೆಫ್ಟ್ ತಗೊಂಡ್ರೆ ಹೊನ್ನೂರಪ್ಪ ಗಲ್ಲಿ ಅಂತ ಬರುತ್ತೆ. ಅಲ್ಲಿ ಒಳಗೆ ಬಂದರೆ ಫಿಫ್ತ್ ಬಿಲ್ಡಿಂಗ್ ನಮ್ಮದು. Total 5 floors, 50,000 square feet, total shopping, manufacturing shopping mall. ಎಷ್ಟೋ ಸಲ ವಿಡಿಯೋಗಳು, ಸಾವಿರಾರು ವಿಡಿಯೋಗಳು ನಡೀತಾ ಇದೆ ಅಕ್ಕ ತಂಗಿದ್ರೆ. ನಮ್ಮ ಚಾನಲ್ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಎಲ್ಲ ವಿಡಿಯೋಗಳು ನೀವು ನೋಡ್ಬೋದು. ಇನ್ನೊಂದೇನೆಂದರೆ, ಇವಾಗ ದಸರಾ ಹಬ್ಬದ್ದು ಒಳ್ಳೆ ವಿಡಿಯೋ ಹಾಕಿದ್ವಿ. ಎಲ್ಲ ಅಕ್ಕ ತಂಗಿದ್ರು ಬಂದು ಒಳ್ಳೆ ಪರ್ಚೇಸ್ ಮಾಡಿದ್ರು. ಸೂಪರ್ ಡೂಪರ್ ಆಗಿ ಬಿಸ್ನೆಸ್ ನಡೀತು. ಇವಾಗ ದಿವಾಲಿ ಹಬ್ಬ, ದೀಪಾವಳಿ ಹಬ್ಬ ಬರ್ತಾ ಇದೆ. ಅದಕ್ಕೆ ದೀಪಾವಳಿ ಧಮಾಕ ಅಂದ್ಬಿಟ್ಟು ಇನ್ನೊಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ತಂಗಿದ್ರಿಗೆ ಒಂದು ಸೇಲ್ ಇಕ್ಕಿದ್ದೀವಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ನಿಮಗೆಲ್ಲ ವೆರೈಟಿಗಳು ತೋರಿಸ್ತೀನಿ ನೋಡಿ. ಇದು 220 ರೂಪಾಯಿಗೆ ಎರಡು ಸೀರೆ ನೋಡಿ. ವಾಷಬಲ್ ಸ್ಯಾರೀಸು 220 ಅಂದರೆ 110 ರೂಪಾಯಿ ಆಯಿತು. 220 ರೂಪಾಯಿಗೆ ಟೂ ಸ್ಯಾರೀಸು. ಏನಕ್ಕಂದರೆ ವಿಡಿಯೋ ದೊಡ್ಡದಾಗಬಾರ್ದು ಅಂದ್ಬಿಟ್ಟು ನಿಮ್ಗೆ ಐದೈದು ಆರು ಆರು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಇದ್ರೊಳಗೆ ನಿಮ್ಗೆ 10,000 ಸೀರೆ ಬೇಕಂದ್ರೂ ಒಂದೇ ಹತ್ರ ಒಂದೇ ಟೈಮು ಕೊಡ್ತೀವಿ. ಓಕೆ, ನೋಡಿ, ಇವೆಲ್ಲ ನಿಮಗೆ 110 ರೂಪಾಯಿ ಅಂದರೆ 220 ರೂಪಾಯಿಗೆ ಎರಡು ಸೀರೆ. ಇದು ಶಾಪಿಂಗ್ ಮಾಲ್. ನೀವೇ ಬಂದ್ಬಿಟ್ಟು ಫಿಫ್ತ್ ಫ್ಲೋರ್ ಬಂದರೆ ಅಲ್ಲಿಂದ ಒಂದೊಂದು ಫ್ಲೋರ್ ವೈಸು ನಮ್ಮ ಸೇಲ್ಸ್ ಗರ್ಲ್ಸು ಕರ್ಕೊಂಡು ಹೋಗ್ಬಿಟ್ಟು ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರ್. ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡೋದೇನು ನೆಸೆಸಿಟಿ ಇಲ್ಲ. ಬಂದು ನೋಡ್ಕೊಂಡು ಹೋಗಿ. ಏನಾಗುತ್ತೆ, ನಿಮ್ಮ ಮನೆಗೆ ಮದುವೆ, ಎನಿ ಫಂಕ್ಷನ್, ಎಂಗೇಜ್ಮೆಂಟ್, ಗೃಹ ಪ್ರವೇಶ, ಏನು ಫಂಕ್ಷನ್ ಇದ್ರು, ಫಂಕ್ಷನ್ ಫೈನಲ್ ಆದರೆ ಬಜಾರೊಳಗೆ ಏನು ನಡೀತಾ ಇದೆ ಅಂದ್ಬಿಟ್ಟು ನೀವು ನೋಡೋದಕ್ಕೆ ಬರ್ತೀರಾ. ಬಂದು ನೋಡ್ಕೊಂಡೋಗಿ. ತಗೊಂಡಿಲ್ಲ ಅಂದ್ರೂ ನಾವೇನು ಬೇಜಾರಾಗಲ್ಲ. ಓಕೆ, ನೋಡಿ, ಇವೆಲ್ಲ 5 ಮೀಟರ್ಸು ಅಂದರೆ ವಿತೌಟ್ ಬ್ಲೌಸ್ ಇರುತ್ತೆ. ಓಕೆ, ಏನಕ್ಕೆ ನಾವು ಸುಳ್ಳು ಹೇಳಲ್ಲ, ಕ್ಲಿಯರ್ ಕಟ್ಟಾಗಿ. ಸಾರಿ, 110 ರೂಪಾಯಿಗೆ ನಿಮಗೆ ಇದು ಒಂದು ಸೀರೆ, ಅಂದರೆ 220ಗೆ ಟೂ ಸ್ಯಾರೀಸ್. ಓಕೆ, ಸ್ವಲ್ಪ ಫಾಸ್ಟ್ ಆಗಿರ್ತೀನಿ ಅಕ್ಕ ತಂಗಿದ್ರೆ.
300 photo.
ನೋಡಿ, ಇದು 300 ರೂಪಾಯಿಗೆ ಎರಡು ಸೀರೆ. ನೋಡಿ, ತ್ರೀ ವಿತ್ ಬ್ಲೌಸ್ ಇರುತ್ತೆ ಇದು. ಅದು ಮಾತ್ರ ವಿತೌಟ್ ಬ್ಲೌಸು. ಏನಕ್ಕಂದ್ರೆ ಹೇಳ್ಬಿಟ್ಟು ಮಾರ್ತೀವಿ. ಐದೈದು ಆರು ಆರು ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ. ನೀವು ಆನ್ಲೈನು ಒಂದು ಸೀರೆ ತೊಗೋಬೋದು. ನೀವು ನಮ್ಮ ಅಂಗಡಿಗೆ ಬಂದ್ರೂ ಬೇಕಾ ಒಂದು ಸೀರೆನೂ ಪರ್ಚೇಸ್ ಮಾಡ್ಬೋದು. ಬಲ್ಕಾಗಿ ಪರ್ಚೇಸ್ ಮಾಡ್ಬೇಕಂತ ಏನು ರೂಲ್ಸ್ ಇಲ್ಲ. ಬೇರೆಯವ್ರ ಹತ್ರ ಏನು ಕರ್ಕೊಂಬಿಡ್ತಾರೆ, ಅಲ್ಲೂ ಇಷ್ಟೇ 20,000ಕ್ಕೆ ತೊಗೋಬೇಕು, 30,000ಕ್ಕೆ ತೊಗೋಬೇಕಂತ ಏನೇನೋ ರೂಲ್ಸ್ ಹೇಳ್ತಾರೆ. ನಮ್ಮ ಹತ್ರ ಹಂಗಲ್ಲ. ಒಂದು ಸೀರೆ ಬೇಕಾ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೋಡ್ಕೊಂಡೋಗಿ ಅಕ್ಕ ತಂಗಿದ್ರೆ ಎಲ್ಲ ವೆರೈಟಿ ಸಿಕ್ಕುತ್ತೆ. ಬ್ಲೌಸ್ಗಳು, ಲೆಹೆಂಗಾ, ನಿಮಗೆ ಪೇಟಿಕೋಟು, ರೆಡಿ ಬ್ಲೌಸು, ಹೊಲ್ದಿರೋ ಬ್ಲೌಸು, ನಮ್ಮ ಅಣ್ಣ ತಮ್ಮದ್ರಿಗೆ ಎಲ್ಲ ಡ್ರೆಸ್ ಮೆಟೀರಿಯಲ್ಸ್ ಅಂದರೆ ಪ್ಯಾಂಟ್ ಶರ್ಟ್ ಪೀಸು, ಶರ್ಟು ಎಲ್ಲ, ಧೋತಿ, ಲುಂಗಿ ಎಲ್ಲ ಸಿಕ್ಕುತ್ತೆ. ಅದೆಲ್ಲ ತೋರಿಸ್ತೀನಿ ನೋಡಿ. ಇದು 300 ರೂಪಾಯಿಗೆ ಎರಡು ಸ್ಯಾರಿ. ಇದು ದೀಪಾವಳಿ ಧಮಾಕ ಅಂದ್ಬಿಟ್ಟು ಇನ್ನೊಂದು ಸೇಲ್ ಇದೆ. ಮತ್ತು ಮುಂದೆಗೆ ಮದುವೆ ಸೀಸನ್ನು ನಡೀತಾ ಇದೆ, ಬರ್ತಾ ಇದೆ. ಅದಕ್ಕೇ ವಿಡಿಯೋ ಹಾಕ್ತಾ ಇದ್ದೀವಿ. ಬಂದು ಪರ್ಚೇಸ್ ಮಾಡಿ. ಸಂಡೇ ಮಾತ್ರ ಕ್ಲೋಸ್ ಇರುತ್ತೆ, ಕೈ ಮುಗಿದ್ಬಿಟ್ಟು ಹೇಳ್ತೀನಿ, ಸಂಡೇ ಮಾತ್ರ ಬರಬೇಡಿ. ಇನ್ನೊಂದು ಸ್ಕ್ರೀನ್ ಮೇಲೆ ಎರಡು ನಂಬರ್ ನಡೀತಾ ಇರುತ್ತೆ, ಅದ್ರ ಮೇಲೆ ನೀವು ಹಾಯ್ ಅಂತ ವಾಟ್ಸಪ್ ಮಾಡಿದ್ರು ನಮ್ಮ ಸಾಫ್ಟ್ವೇರ್ಲಿಂದ ನಿಮ್ಗೆ ಅಡ್ರೆಸ್ಸು ಎಲ್ಲ ಅಪ್ಡೇಟ್ ಆಗುತ್ತೆ. ನೀವು ಫೋನ್ ಮಾಡಿದ್ರು ನಿಮ್ಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಹಿಂಗೆ ಹಿಂಗೆ ಬನ್ನಿ ಅಂತ ನಾವು ಅಡ್ವೈಸು ಮಾಡ್ತೀವಿ.
320 photo.
ನೋಡಿ, ಇದು 320 ರೂಪಾಯಿಗೆ. ನೋಡಿ, 320 ರೂಪಾಯಿಗೆ ಎರಡು ಸೀರೆ. ನೋಡಿ, ಎಲ್ಲ ವಿತ್ ಬ್ಲೌಸು.
Blouse. Without blouse.
ನೋಡಿ, ಇವೆಲ್ಲ ಕ್ಲಾಸ್ ಐಟಮ್ಸು. ಇವೆಲ್ಲ 10,000 ಸ್ಟೋನ್ಸ್ ಇರುತ್ತೆ, ವಿತ್ ಜಾಲರ್ ಇರುತ್ತೆ. ನೋಡಿ, ಇವೆಲ್ಲ 320 ರೂಪಾಯಿಗೆ ಎರಡು ಸ್ಯಾರಿ. ಓಕೆ, ಸ್ವಲ್ಪ ಫಾಸ್ಟ್ ಇರ್ತೀನಿ, ನಿಮಗೆ ಹೊಸ ವೆರೈಟಿಗಳನ್ನು ಭಾಳ ತೋರಿಸ್ತೀನಿ.
380 photo.
ನೋಡಿ ನೋಡಿ, ಇದು 380 ರೂಪಾಯಿಗೆ ಎರಡು ಸ್ಯಾರಿ ವಿತ್ ಇದು ಬಾರ್ಡರ್ ಲೇಸ್ ಹಾಕಿರ್ತೀವಿ. ನೋಡಿ, ಕ್ಲಾಸ್ ಆಗಿರೋ ಐಟಮ್ಸು 380 ರೂಪಾಯಿಗೆ ಎರಡು ಸಾರಿ. ನಿಮ್ಗೆ 5, 6, 7, 8 ಹಂಗೇನೆ ತೋರಿಸ್ತಾ ಇರ್ತೀವಿ. ಇದ್ರೊಳಗೆ ನಿಮಗೆ ಲಕ್ಷ ಪೀಸ್ ಬೇಕಾದ್ರೂ ನಾವು ಇಮಿಡಿಯೇಟಾಗಿ ಕೊಡ್ತೀವಿ. ನಮ್ಮ ಹತ್ರ ಯೂನಿಫಾರ್ಮ್ ಫ್ಯಾಕ್ಟ್ರಿ ಇದೆ. ನಾವು ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರರ್ಸ್, ನಾವೇನು ಟ್ರೇಡರ್ಸ್ ಅಲ್ಲ. ಇನ್ನೊಂದು ನಿಮ್ಗೆ ಏನು ಬ್ಯೂಟಿ ಅಂದರೆ, ನೀವು ಸೂರತ್ಗೆ ಹೋಗೋದು, ಡೆಲ್ಲಿ ಹೋಗೋದು, ಕಲ್ಕಟ್ಟ ಹೋಗೋದು, ಬಾಂಬೆ ಹೋಗೋದು, ಎಲ್ಲಿ ಹೋಗೋದು ನೆಸೆಸಿಟಿ ಎಲ್ಲ. ಒಂದೇ ಸ್ಟೋರ್ ಒಳಗೆ, ಒಂದೇ ಅಂಗಡಿ ಒಳಗೆ ಟೋಟಲ್ ಐಟಮ್ಸು. ಮದುವೆ ಪಾರ್ಟಿ ಬರ್ತಾರೆ, 10:30 ಬೆಳಗ್ಗೆ ಬಂದವರು 6:30 7 ಗಂಟೆ ತನಕ ಇಲ್ಲೇ ಇರ್ತಾರೆ. ಅಷ್ಟು ವೆರೈಟಿ ಇದೆ. ಸರಿ, ಆರಾಮಾಗಿ ಒಂದೊಂದು ಪೀಸನ್ನು ನೀವು ತಗೋಬೋದು.
380 photo.
ನೋಡಿ, ಇದು ಫುಲ್ಲು 20,000 ಸ್ಟೋನ್ ಇರುತ್ತೆ. 380 ರೂಪಾಯಿಗೆ ಎರಡು ಸೀರೆ. ನೋಡಿ, ಇದು ಇವಾಗ ಹಬ್ಬದ್ದು ಸೇಲ್ ನಡೀತಾ ಇದೆ. ಒಂದು 5-6 ಐಟಮು ಸೇಲ್ ಐಟಮ್ ತೋರಿಸ್ತೀವಿ. ಮಿಕ್ಕಿದ್ದನ್ನು ಕಮ್ಮಿ ಬೆಲೆ ವೆರೈಟಿಗಳು ತೋರಿಸ್ತೀವಿ. ನೋಡಿ, 380ಗೆ ಎರಡು ಸ್ಯಾರಿ, ಒಂದಲ್ಲ ಎರಡು. ಓಕೆ, ಇದು ಓಂ ಶಾಂತಿ ಟೆಕ್ಸ್ಟೈಲ್, ಚಿಕ್ಕಪೇಟ್, ಬ್ಯಾಂಗ್ಳೂರ್. ಅಂದರೆ ನಮ್ದಿರೋದು ಕಬ್ಬನ್ಪೇಟೆ. ಅದೊಂದು ನಮ್ಮ ಚಾನಲ್ ಇದೆ, ಅದಕ್ಕೂ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ವೀಡಿಯೋಗಳು ಬರ್ತಾ ಇರುತ್ತೆ. ನೋಡಿ, ಇದು ನಮ್ಮದು ವಿಸಿಟಿಂಗ್ ಕಾರ್ಡು, ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟೆ. ಇದು ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್. ಇದು ನಮ್ಮ ವಿಸಿಟಿಂಗ್ ಕಾರ್ಡು. ನಮ್ಮ ಮೂವರದು ಫೋನ್ ನಂಬರ್ ಇದೆ. ಸ್ಕ್ರೀನ್ ಮೇಲೆ ಎರಡು ನಂಬರ್ ಇರುತ್ತೆ ಟೆಲಿಟಾಕರ್ದು. ಇದ್ರ ಮೇಲೆ ನೀವು ಸ್ಕ್ಯಾನ್ ಮಾಡಿದ್ರೆ ನೀವು ನಮ್ಮ ಯೂಟ್ಯೂಬಿಗೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಹೊಸ ಹೊಸ ವೀಡಿಯೋಗಳು ಬರ್ತಾನೇ ಇರುತ್ತೆ. ಓಕೆ, ನೋಡಿ, ಇದು 450 ರೂಪಾಯಿಗೆ ಎರಡು ಸಾರಿ.
450.
ಇದ್ರೊಳಗೆ ನಿಮಗೆ ಟೋಟಲ್ ನಾಲ್ಕು ನಾಲ್ಕು ಐದು ತೋರಿಸ್ತಾ ಇದ್ವಿ, ಸಾವಿರಾರು ಡಿಸೈನ್ಗಳಿರುತ್ತೆ. ನೋಡಿ, ಓನ್ಲಿ 450ಗೆ ಟೂ ಸ್ಯಾರೀಸ್. ಓಕೆ, ಬನ್ನಿ, ಇವಾಗ ಸ್ವಲ್ಪ ಫ್ಯಾನ್ಸಿ ಐಟಮ್ ತೋರಿಸ್ತೀನಿ. ಎಲ್ಲ ಎಲ್ಲ ಇವಾಗ ಸಿಂಗಲ್ ಸಿಂಗಲ್ ಪೀಸ್ ಇವಾಗ. ಓಕೆ, ಡಬಲ್ ಪೀಸ್ ಕೆಲಸ ಆಯ್ತು. ಇನ್ನೂ ಭಾಳ ಇದೆ. ಎಲ್ಲ ಕೌಂಟ್ರ್ನಾಗೆ ಚಿಕ್ಕ ವಿಡಿಯೋನೇ ಮಾಡ್ತಾ ಇದ್ದೀವಿ.
ನೋಡಿ, ಇದು 250 ರೂಪಾಯಿ. ನೋಡಿ, ಆರೆಂಜ್ ಸಿಫಾನ್ ಅಂದ್ಬಿಟ್ಟು 250 ಸಿಂಗಲ್ ಸ್ಯಾರಿ ಇದು. 500 ರೂಪಾಯಿಗೆ ಎರಡು ಸೀರೆ, ಅಂದರೆ ಸಿಂಗಲ್ ಸ್ಯಾರಿ 250 ರೂಪಾಯಿ. ಎಲ್ಲ ಸಿಫಾನ್ ಸೂಪರ್ ಡೂಪರ್ ಸೀರೆ, ಮನೆಗೆ ತೊಳ್ಕೊಬೋದು. ಕ್ಲಾಸ್ ಐಟಮ್. ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ದಲ್ಲೇ ಇದು ಅವೈಲಬಿಲಿಟಿ ಇದೆ. ಎಷ್ಟೋ ಅಕ್ಕ ತಂಗಂದ್ರು ಬಂದರು. ಇವಾಗೂ ನಿಯರ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ, 7 ಗಂಟೆ ಆಗಿದೆ. ನಿಯರ್ ಒಂದು 30-40 ಗಿರಾಕಿ ಇದ್ದಾರೆ. ಕ್ಲಾಸಾಗಿ ಪರ್ಚೇಸಿಂಗ್ ನಡೀತಾ ಇದೆ. ಏನು ಬೇಕಾ ತೊಗೋಬೋದು, ಏನು ಟೆನ್ಷನ್ ಇಲ್ಲ. ಈಗ ನೋಡಿ, 300 ರೂಪಾಯಿಗೆ ಒಂದು ಸೀರೆ ನೋಡಿ, 300ಗೆ beautiful sarees from Om Shanti Textile Bangalore, only 300 rupees. ನೋಡಿ, ಎಲ್ಲ ಡಿಜಿಟಲ್ ಫ್ಲವರಲ್ ಆಬ್ಸ್ಟ್ರಾಕ್ಟ್ ನೋಡಿ, ಎಲ್ಲ ಎಕ್ಸ್ಕ್ಲೂಸಿವ್ ಬಾಂಧನಿ ಪ್ರಿಂಟ್ಗಳು. ಮನೆಗೆ ತೊಳ್ಕೊಬೋದು ಇವೆಲ್ಲ. ನೀವೆಲ್ಲ ಮನೆ ಕ್ಲೀನಾಗಿ ವಾಶ್ ಮಾಡ್ಬೋದು. ಗಿಫ್ಟಿಂಗ್ ಪರ್ಪಸ್ಸು ಎಲ್ಲ. ದೀಪಾವಳಿ ಹಬ್ಬಕ್ಕೆ ದೀಪಾವಳಿ ಧಮಾಕ ಅಂದ್ಬಿಟ್ಟಿದ್ದು ಸೇಲ್ ನಡೀತಾ ಇದೆ. ಅಕ್ಕ ತಂಗಿದ್ರೆ ಪ್ಲೀಸ್ ಈ ವಿಡಿಯೋ ನೋಡಿಬಿಟ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ನಿಮ್ಮ ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಬೆನಿಫಿಟ್ ಆಗುತ್ತೆ. ನೋಡಿ, ಓನ್ಲಿ 300 ರುಪೀಸ್. ನೋಡಿ, ಸಾವಿರಾರು ಸೀರೆಗಳು ಹೋಗುತ್ತೆ. ಬಂದವರೆಲ್ಲ ಗಿಫ್ಟ್ ಪರ್ಪಸ್ಸು, ಮನೆಗೆ ಉಟ್ಕೊಳ್ಳೋದಕ್ಕೆ ಹೋಮ್ ವಾಷಬಲ್ ಸ್ಯಾರೀಸು. 450 ರೂಪಾಯಿ. ನೋಡಿ, ಇದು ಓನ್ಲಿ 450. ಇಲ್ಲಿ ನೋಡಿ, ಅನ್ಬಿಲೀವಬಲ್ ಸ್ಯಾರೀಸು, ಓನ್ಲಿ 450. ವೀವಿಂಗ್ ಸ್ಯಾರೀಸ್ ಇವೆಲ್ಲ. ನೋಡಿ, ಹ್ಯಾಂಡ್ಲೂಮ್ ಕಾನ್ಸೆಪ್ಟ್ ಬರುತ್ತೆ. ಎಲ್ಲ ಪಲ್ಲು ಬ್ಲೌಸ್ ಎಲ್ಲ ಕಾಂಟ್ರಾಸ್ಟ್ ಇರುತ್ತೆ. ಓನ್ಲಿ 450 ರೂಪಾಯಿ. ನೋಡಿ, ಒಂದು ಸೀರೆನೂ ಆನ್ಲೈನ್ ಫೆಸಿಲಿಟಿ ಇದೆ. ಎಲ್ಲ COD ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೀವು ಪೇಮೆಂಟ್ ಲೈಕ್ ಮಾಡಿದ್ರೆ ಅದಕ್ಕೆ ನಮಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾವು ನೋಡಿಬಿಟ್ಟು ಅದ್ರದ್ದು GST 5% ಇರುತ್ತೆ. ವಿತೌಟ್ GST ನಾವು ಬಿಸ್ನೆಸ್ಸು ಮಾಡಲ್ಲ. ನೋಡಿ, ಇವೆಲ್ಲ 450 ರೂಪಾಯಿಗೆ. ನೋಡಿ, ಎಕ್ಸ್ಕ್ಲೂಸಿವ್ ಐಟಮ್ಗಳು. ನೋಡಿ, ಇವೆಲ್ಲ ಜಾಮಾವಾರ್ ಟಿಶ್ಯೂಗಳು. ನೋಡಿ, ಕಂಪೇರ್ ಮಾಡಿ ಬೇರೆ ವಿಡಿಯೋ ನೋಡಿ, ಎಲ್ಲ 1500 1600 ರೂಪಾಯಿ ಹೇಳ್ತಾರೆ. ನಾವು ಹಂಗೆ ಸುಳ್ಳು ಹೇಳಂಗಿಲ್ಲ. ಏನಕ್ಕಂದರೆ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅವ್ರಿಗೆ ಸಪ್ಲೈ ಮಾಡೋದು. ಓನ್ಲಿ 450 ರೂಪಾಯಿಗೆ ಒಂದು ಸೀರೆ. ನೋಡಿ, ಕ್ಲಾಸ್ ಐಟಮ್ಸು. ಬಂದು ನೋಡಿಕೊಂಡು ಇಷ್ಟ ಇದ್ದರೆ ತಗೊಳ್ಳಿ, ಏನು ಫೋರ್ಸ್ ಇಲ್ಲ. ನೀವು ಹೊಸ ಬಿಸ್ನೆಸ್ ಮಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಬೇರೆ ಹತ್ರ ಹೋದರೆ ಇಷ್ಟು ತೊಗೋಬೇಕು ಅಷ್ಟು ತೊಗೋಬೇಕು, ಒಂದೊಂದು ಸೆಟ್ ತೊಗೋಬೇಕು. ನೀವು ಸೆಟ್ ಪಾಪ ಏನು ತೊಗೊಂಡ್ಬಿಟ್ಟು ಏನು ಮಾಡ್ತೀರಾ? ನೀವು ಚಿಕ್ಕದಾಗಿ ವ್ಯಾಪಾರ ಸ್ಟಾರ್ಟ್ ಮಾಡೋರು ಇದ್ರೊಳಗೆ ಒಂದು ಪೀಸು ಅದ್ರೊಳಗೆ ಒಂದು ಪೀಸು ಹಂಗೆ ತೊಗೊಂಡು ಒಂದು 2-3 ಸಾವಿರಕ್ಕೆ ತೊಗೊಂಡು ಸ್ಟಾರ್ಟ್ ಮಾಡ್ಬೋದು. ಆರಾಮಾಗಿ ಮಾರಿಬಿಟ್ಟು ಬರ್ಬೋದು. ಎಲ್ಲಿ ಹೋಗೋದು ನೆಸೆಸಿಟಿ ಇಲ್ಲ, ಎಲ್ಲ ಇಲ್ಲೇ ನಿಮಗೆ ಅವೈಲಬಲ್ ಇದೆ. ನೋಡಿ, 450 ರೂಪಾಯಿಗೆ. ನೋಡಿ, ಇವಾಗೆಲ್ಲ ಹೊಸ್ದಾಗಿ ಬಂದಿರೋದು ಟಿಶ್ಯೂ ಸ್ಯಾರಿಗಳು. ನೋಡಿ, ದೀಪಾವಳಿ ಹಬ್ಬಕ್ಕೆ ಮಿಣಿ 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 ಅಂದ್ಬಿಟ್ಟು ಸೂಪರ್ ಡೂಪರ್ ಆಗಿರುತ್ತೆ. ಕಂಪೇರ್ ಮಾಡಿ, ನೀವು ಎಲ್ಲನ ಕಂಪೇರ್ ಮಾಡಿ, ಎಲ್ಲನ ಕಂಪೇರ್ ಮಾಡಿಬಿಟ್ಟು ನಾನೇ ಹೇಳ್ತೀನಿ, ನಮ್ಮ ಹತ್ರ ಬರೋ ಮುಂಚೆ ನಮ್ಮ ವಿಡಿಯೋ ನೋಡಿಬಿಟ್ಟು ಸ್ಕ್ರೀನ್ ಶಾಟ್ ತೊಗೊಂಡು 5 ಅಲ್ಲ 10 ಅಂಗಡಿಗೆ ಹೋಗ್ಬಿಟ್ಟು ಸುತ್ತಬಿಟ್ಟು ರೇಟ್ ನೋಡಿ, ಎಲ್ಲಿ ನಿಮ್ಗೆ ರೀಸನಬಲ್ ಸಿಕ್ಕುತ್ತೋ ಅಲ್ಲಿ ಬಂದು ಪರ್ಚೇಸ್ ಮಾಡಿ. ಏನಕ್ಕಂದರೆ ಇವಾಗ ದುಡ್ಡೆಲ್ಲ ಫ್ರೀಯಾಗಿ ಬರೋಲ್ಲ, ಭಾಳ ಕಷ್ಟ ಇದೆ. ನೋಡಿ, ಇವೆಲ್ಲ 450ಗೆ ಟಿಶ್ಯೂ ಸ್ಯಾರಿ ಚಾಲೆಂಜ್ ಮಾಡ್ತಾ ಇದ್ದೇನೆ. ಆರಾಮಾಗಿ ನೋಡಿಕೊಂಡು ನೀವು ಪರ್ಚೇಸ್ ಮಾಡಿ. ನಾನೇ ಹೇಳ್ತಾ ಇದ್ದೀನಿ, ನಾಲ್ಕೈದು ಅಂಗಡಿಗೆ ಸುತ್ತಬಿಟ್ಟು ಕಂಪೇರ್ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಂಡು ಏನಪ್ಪ ಇವ್ರು ಹೇಳೋದು ಕರೆಕ್ಟಾ? ನೋಡಿ, ಇದು ಹೊಸ್ದಾಗಿ ಬಂದಿದೆ ಅಕ್ಕ ತಂಗಿದ್ರೆ, ಬ್ಯೂಟಿಫುಲ್ ಕಡಿಯಾಲ್ ಸ್ಯಾರಿ. ನೋಡಿ, ಒಳ್ಳೆ ಹ್ಯಾಂಡ್ಲೂಮ್ 40,000 ರೂಪಾಯಿ ಸೀರೆ ಇದ್ದಂಗಿದೆ ಇದು. ದೀಪಾವಳಿ ಹಬ್ಬದ್ದು ಇದು ಸ್ಪೆಷಲ್ ಐಟಮ್ ತಯಾರು ಮಾಡಿದ್ದೀವಿ. 490 ರೂಪಾಯಿ ಮಾತ್ರ, ಅನ್ಬಿಲೀವಬಲ್. ನೋಡಿ, ಕಡಿಯಾಲ್ ಬೇರೆ ಇದು, ಓನ್ಲಿ 490. 10 ಡಿಸೈನ್ ಬಂದಿದೆ, ಹತ್ತಿರದಲ್ಲಿ 8ರಿಂದ 10 ಕಲರ್ಸ್ ಇದೆ. ನೋಡಿ ಅಕ್ಕ ತಂಗಿದ್ರೆ, ಒಂದ್ಸಲ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಲೈನ್ ಆಗಿ ಇಕ್ಕಪ್ಪ. ನೋಡಿ ನೋಡಿ, 10 ಕಲರ್ಸು, 8 ಕಲರ್ಸು, 10 ಡಿಸೈನು. ನೋಡಿ, ಎಲ್ಲ ಬ್ಯೂಟಿಫುಲ್ ಸ್ಯಾರೀಸು. ಆನ್ಲೈನು ತರಿಸ್ಕೋಬೋದು. ಓನ್ಲಿ 490 ಪ್ಲಸ್ 5% GST ಇರುತ್ತೆ. ಏನಕ್ಕಂದರೆ ವಿತೌಟ್ GST ನಾವು ಒಂದು ಸೀರೆನೂ ಮಾರಲ್ಲ, ಅದು ಮಾತ್ರ ಗ್ಯಾರಂಟಿ. ನೋಡಿ, ಬ್ಯೂಟಿಫುಲ್ ಆಗಿರೋದು ಓಂ ಶಾಂತಿ ಟೆಕ್ಸ್ಟೈಲ್. ನಾವೇ ಮ್ಯಾನುಫ್ಯಾಕ್ಚರರ್ಸು. ಇದು ನೀವು ಬಜಾರ್ ಒಳಗೆ ಮಿನಿಮಮ್ 1800 ರೂಪಾಯಿ ಕಮ್ಮಿ ಮಾರಲ್ಲ. ನಮ್ಮ ಹತ್ರ ಓನ್ಲಿ 490. ನೋಡಿ, 500 ರೂಪಾಯಿಗೆ 10 ರೂಪಾಯಿ ಕಮ್ಮಿ. ಓಕೆ, ತೊಗೊಳಮ್ಮ. ನೋಡಿ, ಬ್ಯೂಟಿಫುಲ್ ಒಂದು ಸೀರೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ ನೋಡಿ. Class sarees from Om Shanti Textile, Bangalore. ಅದು ಎಲ್ಲ ನೋಡಿ, ಪಲ್ಲು ಕಾಂಟ್ರಾಸ್ಟು, ಓಕೆ, ಪ್ಲಸ್ಸು ಬ್ಲೌಸ್ದಲ್ಲಿ ಬುಟ್ಟಿಗಳು, ಬುಟ್ಟಿನೂ ಬ್ಲೌಸೂ ಕಾಂಟ್ರಾಸ್ಟು. ಒಳ್ಳೆ 30-40 ಸಾವಿರ ರೂಪಾಯಿ, 30,000 ರೂಪಾಯಿ ಇದ್ದಂಗಿದೆ. ಓನ್ಲಿ 490. ಎಷ್ಟು ಬೇಕಾ ಕೊಡ್ತೀವಿ. ಬೇರೆಯವ್ರ ಟೈಪ್ ಅಲ್ಲ. ಇಲ್ಲೆಲ್ಲ ಬಂದಮೇಲೆ ಕಮ್ಮಿ ಬೆಲೆ ಹೇಳ್ಬಿಡೋದು, ವಿಡಿಯೋದಲ್ಲಿ ಹೋದ್ಮೇಲೆ ಇಲ್ಲ ಅದು ಸ್ಟಾಕ್ ಇಲ್ಲ ಅಂತ ಹೇಳೋದು, ಹಂಗೆಲ್ಲ ಮಾತಿಲ್ಲ. ಎಷ್ಟು ಬೇಕು, 1 ಲಕ್ಷ ಸೀರೆ ಬೇಕಾ, ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ಎಲ್ಲಿ ಬೇಕಾ ಟ್ರಾನ್ಸ್ಪೋರ್ಟ್ದಲ್ಲಿ ಕಳಿಸ್ಕೊಡ್ತೀವಿ. ನೋಡಿ ನೋಡಿ, 650 ರೂಪಾಯಿ. ಇದೆಲ್ಲ ಹೊಸ ಕಡಿಯಾಲ್ ಐಟಮ್ಸ್. ನೋಡಿ, ಬ್ಯೂಟಿಫುಲ್ ಜರಿ ಪಾಸ್ ಆಗ್ತಾ ಇದೆ ಇದ್ರೊಳಗೆ. 650 ರೂಪಾಯಿ ಮಾತ್ರ. ಎಲ್ಲ ಬ್ಯೂಟಿಫುಲ್ ಡಿಸೈನ್ಸ್, ವರ್ಲಿ ಡಿಸೈನ್ಸ್ ಅಂತಾರೆ. ಓಂ ಶಾಂತಿ ಟೆಕ್ಸ್ಟೈಲ್ ಇದು ಬ್ಯಾಂಗ್ಳೂರ್ನಾಗೆ. ಎಲ್ಲ ಕಡಿಯಾಲ್ ಪ್ಲಸ್ ಕಾಂಟ್ರಾಸ್ಟಿಂಗ್ ನಡೆಯುತ್ತೆ ನೋಡಿ, ಸುಮ್ಮನೆ ಅಲ್ಲ. ನೋಡಿ, ಎಲ್ಲ ವರ್ಲಿ ಡಿಸೈನ್ಸು ಬ್ಯೂಟಿಫುಲ್. ನೋಡಿ, ಬ್ಲೌಸೂ ಕಾಂಟ್ರಾಸ್ಟ್ ಮಾಡ್ತೀವಿ. ಹಿಂಗೆ ನಾವು ಬೇಕಂದರೆ ಹಿಂಗೆ ವೈಟ್ ಮಾಡಿದ್ರೆ ನಮ್ಗೊಂದು 20 30 ರೂಪಾಯಿ ಬಚಾವಾಗುತ್ತೆ. ಬಟ್ ನಾವು ನಮ್ಮ ಅಕ್ಕ ತಂಗಿದ್ರಿಗೆಲ್ಲ ಮೋಸ ಮಾಡಲ್ಲ. ನಮ್ಮ ಅಂಗಡಿಗೆ ಒಂದು ವಿಶ್ವಾಸ ಇಟ್ಕೊಂಡ್ಬಿಟ್ರು ನಮ್ಮ ಅಂಗಡಿಗೆ ಬರ್ತಾರೆ. ಅದಕ್ಕೇ ನಾವು ಇರೋದು ಒಳ್ಳೆ ಡೆವಲಪ್ಮೆಂಟ್ ಮಾಡಿಬಿಟ್ಟು ಕೊಡೋಣ ಅಂದ್ಬಿಟ್ಟು ನಮ್ಗೆ ಆಸೆ. ಓಕೆ, 650 ರೂಪಾಯಿಗೆ ವರ್ಲಿ ಡಿಸೈನ್ಗಳು.
ನೋಡಿ, ಇವೆಲ್ಲ ಡಿಜಿಟಲು, ಸಿಂಗಲ್ ಪೀಸ್ ಇರುತ್ತೆ. ಓನ್ಲಿ 650 ವಿತ್ ಜರಿ. ನೋಡಿ ಹೆಂಗಿದೆ, ಬ್ಯೂಟಿಫುಲ್ ಸಿಂಗಲ್ ಪೀಸ್ ಕಾಂಟೆಸ್ಟ್. ಇದ್ರೊಳಗೆ ನಿಮ್ಗೆ 5000 ಡಿಸೈನ್ಗಳು ಸಿಕ್ಕುತ್ತೆ. ನೋಡಿ, 5000 ಡಿಸೈನು ನೀವು ಬಂದು ನೋಡ್ಬೋದು. ಏನು ಕ್ವಾಂಟಿಟಿ ಬೇಕಾ, ಗಿಫ್ಟಿಂಗ್ ಪರ್ಪಸ್ಸು ಮನೆಗೆ ತೊಳ್ಕೊಬೋದು. ಓನ್ಲಿ 650 ರೂಪಾಯಿಗೆ ಡಿಜಿಟಲ್ ಸೀರೆಗಳು ಕೊಡ್ತಾ ಇದ್ದೀನಿ. ಇವೆಲ್ಲ ಬೇರೆ ಹತ್ರ ಎಲ್ಲ 1800, 2100. ನೀವು ಆನ್ಲೈನ್ ನೋಡ್ತಿರಲ್ಲ, ನಾನೇನು ಸುಳ್ಳು ಹೇಳಲ್ಲ. ನೋಡಿಬಿಟ್ಟು ನೀವೇ ನೋಡಿಬಿಟ್ಟು ಬನ್ನಿ. ಓಕೆ, ಸಂಡೇ ಮಾತ್ರ ಕ್ಲೋಸ್ ಇರುತ್ತೆ. ನೋಡಿ, 540 ರೂಪಾಯಿ. ನೋಡಿ, ವರ್ಲಿ, ಅದರೊಳಗೆ ಜರಿ ಇತ್ತು, ಇದು ಪ್ಲೈನು. ಇದು ಭಾಳ ಫೇಮಸ್ ಐಟಮು, ಸಾವಿರಾರು ಸೀರೆಗಳು ಹೋಗುತ್ತೆ ನಮ್ಮದು. ನೋಡಿ, ಇವೆಲ್ಲ ಕ್ಲಾಸ್ ಐಟಮ್. ಉಟ್ಕೊಂಡ್ಮೇಲಂತೂ ಒಳ್ಳೆ ಒಂದು 8-9 ಸಾವಿರ ರೂಪಾಯಿ ಸೀರೆ ಇದ್ದಂಗೆ ಇರುತ್ತೆ. ನೋಡಿ, ಓನ್ಲಿ 540 ರೂಪಾಯಿ. ನೋಡಿ, beautiful sarees from Om Shanti Textile Bangalore, only 540, 540 ರೂಪಾಯಿ. ಅರೌಂಡ್ the world ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ನಾವೆಲ್ಲ ಸ್ಪೀಡ್ ಪೋಸ್ಟ್ದಲ್ಲಿ, ಕುರಿಯರ್ದಲ್ಲಿ ಕಳಿಸ್ಕೊಡ್ತೀವಿ ತೊಳಮ್ಮ. ಅದಕ್ಕೇನೆ ನಿಮಗೆ ಇದು ಇಂಟ್ರೊಡಕ್ಷನ್. ನೀವು ಅಂಗಡಿಗೆ ಬಂದರೆ ಎವ್ರಿ ಡೇ ಸಾವಿರಾರು ಐಟಮ್ಸ್ಗಳು ಬರ್ತಾನೆ ಇರುತ್ತೆ. ನೋಡಿ, ಇವು ಹೊಸ ಐಟಮು, ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಮಾಡಿದ್ದೀವಿ. ಇವೆಲ್ಲ ಒಂದೊಂದ್ರದಲ್ಲಿ ಒಂದೊಂದು ಸೀರೆ ಇಕ್ಕಿದ್ದೀನಿ. ಎಲ್ಲ ಕಾನ್ಸೆಪ್ಟ್ಗಳು ನೋಡಿ, ಎಷ್ಟು ಕಾನ್ಸೆಪ್ಟ್ ಇದೆ. ಎಲ್ಲ ರಿಚ್ ಪಲ್ಲು ಬ್ಲೌಸ್ ಇರುತ್ತೆ. ಬಿಲೀವ್ ಮಾಡಲ್ಲ, 850 ರೂಪಾಯಿ, ಓನ್ಲಿ 850. 2600 ರುಪೀಸಿಗೆ ಮಾರ್ತಾರೆ, 2900 ರುಪೀಸ್. ಇದೆಲ್ಲ ಬೇರೆ ಹತ್ರ ಎಲ್ಲ. ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟು ವಿತ್ ಜಾಲರ್ ಇರುತ್ತೆ. ಮೋಸ ಮಾಡಬೇಕಂದ್ರೆ ಇದು ಜಾಲರ್ ತೆಗೆದುಬಿಟ್ರೆ ನಮ್ಗೆ 100 ರೂಪಾಯಿ ಬಚಾವ್ ಆಗುತ್ತೆ. ನಾವು ಹಂಗೆಲ್ಲ ಮೋಸ ಮಾಡಲ್ಲ ನಮ್ಮ ಅಕ್ಕ ತಂಗಿದರಿಗೆ. ಒಂದು ವಿಶ್ವಾಸವಾಗಿ ಬರ್ತೀರಾ. ನೋಡಿ, ಓನ್ಲಿ 850, 850ಗೆ ನಾವು ಇವೆಲ್ಲ ಕೊಡ್ತಾ ಇದ್ದೀವಿ. ಎಲ್ಲ ಬುಟ್ಟ ಡಿಸೈನ್, ಜಾಲ್ ಡಿಸೈನ್, ಎಲ್ಲ ವೆರೈಟಿಗಳು ಎಕ್ಸ್ಕ್ಲೂಸಿವ್. 14, 14 ಇಲ್ಲ ಸಾರಿ, 18ಲಿಂದ 14ರಿಂದ 18 ಕಲರ್ಸ್ ಇರುತ್ತೆ. ಪ್ಯೂರ್ ಸಾಫ್ಟ್ ಸಿಲ್ಕ್ ನೋಡಿ, ಓನ್ಲಿ 850. ಬಂದು ಎಷ್ಟು ಬೇಕೋ ಅಷ್ಟು ತಗೋಬೋದು. ನೋಡಿ, ಇದ್ರೊಳಗೆಲ್ಲ ಮೀನಾ ನೋಡಿ. ಇವೆಲ್ಲ 900, 900 ಮಾತ್ರ. ಓಕೆ, ನೋಡಿ, ಇವೆಲ್ಲ 900 ಮೀನಾ ಐಟಮ್ಸು. ಬಂದು ನೋಡಿ, class item, beautiful item. Om Shanti Textile, Chickpet, Bangalore ಅಂದ್ಬಿಟ್ಟು ನಮ್ಮ ಚಾನಲ್ ಇದೆ, ಅದನ್ನು ಫಾಲೋ ಮಾಡಿ. ಇವು ನೋಡಿ ಜಾಲ್ ಐಟಮ್ಸು, ಇವೆಲ್ಲ 850 ರೂಪಾಯಿ. Okay, beautiful items from Om Shanti Textile Bangalore. ಇವೆಲ್ಲ ಹಬ್ಬಕ್ಕೆ ಹೊಸಾದು ರಿಲೀಸ್ ಮಾಡಿದ್ದೀನಿ ಅಕ್ಕ ತಂಗಿದ್ರೆ. ಪ್ಲೀಸ್ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ, ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. ಯಾರಿಗಾನ ಬಿಸ್ನೆಸ್ ಮಾಡಬೇಕಂದ್ರೆ ನಾನು ಬಿಸ್ನೆಸ್ ಐಡಿಯಾನು ಕೊಡ್ತೀನಿ. ನನ್ನ ಹತ್ರ ಬಂದು ಒಂದು 5 ನಿಮಿಷ ಮೀಟಿಂಗ್ ಮಾಡಿದ್ರೆ ನಿಮಗೆಲ್ಲ ಐಡಿಯಾ. ಇದೆಲ್ಲ ಹಬ್ಬಕ್ಕೆ 25-30 ಸಾವಿರ ಸೀರೆ ಅಂಗಡಿಯೊಳಗೆ ರೆಡಿ ಇದೆ. ನೋಡಿ, ಪ್ಯೂರ್ ಸಾಫ್ಟ್ ಸಿಲ್ಕ್ ನೋಡಿ, ಇವೆಲ್ಲ 850, 900 ಆ್ಯಾವ್ರೇಜ್ ಆಗಿ ನೋಡಿ, ಎಲ್ಲ ಪ್ಯೂರ್ ಪ್ಯೂರ್ ಇದ್ದಂಗೆ ಇರುತ್ತೆ. ಓನ್ಲಿ 850, 900, 900 rupees average. 5% GST ಇರುತ್ತೆ ಅಕ್ಕ ತಂಗಿದ್ರೆ, ವಿತೌಟ್ GST business. ಇದು ಟಿಶ್ಯೂ ನೋಡಿ, 900, 950 ರೂಪಾಯಿ. ಎಷ್ಟು ಬ್ಯೂಟಿಫುಲ್ಲು ನೋಡಿ ಟಿಶ್ಯೂ ಸೀರೆ, ಅನ್ಬಿಲೀವಬಲ್ ಫ್ರಮ್ om shanti textile. ಎಲ್ಲ ಹೊಸದಾಗಿ ಪೇಸ್ಟಲ್ ಟೋನ್ಗಳು ಬಂದೈತೆ. ಉಟ್ಕೊಂಡ್ರೆ ದಿವಾಲಿ ಹಬ್ಬಕ್ಕೆ ಮಿಣಿ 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 ಅಂದ್ಬಿಟ್ಟು ಜೋರಾಗಿರುತ್ತೆ. ದಿವಾಲಿ ಹಬ್ಬದ್ದು ದಿವಾಲಿ ಧಮಾಕ ಅಂದ್ಬಿಟ್ಟು ಸೇಲು, ಮತ್ತೆ ಆಪರ್ಚುನಿಟಿ ಸಿಕ್ಕಲ್ಲ. ನೋಡಿ, ಎಕ್ಸ್ಕ್ಲೂಸಿವ್ ದಿವಾಲಿ ಸೇಲ್ ಇಕ್ಕಿದ್ದೀವಿ. ಇವೆಲ್ಲ ಆ ರೇಟ್ ಇರುತ್ತೆ ನೋಡಿ. ಇವೆಲ್ಲ ಹೊಸಾದ್ ಬಂದಿದೆ.
1200, 1200, 12.
ಇದ್ರೆ ನೋಡಿ, 1200 ರೂಪಾಯಿ. ಇವೆಲ್ಲ ಹೊಸ ವೆರೈಟಿ ಹಬ್ಬಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಅಬುತೈ ಸಿಲ್ಕ್, ಸಾಫ್ಟ್ ಆಗಿರುತ್ತೆ, ಕ್ಲಾಸ್ ಐಟಮು, ಬ್ಯೂಟಿಫುಲ್ ಆಗಿರುತ್ತೆ ಇವೆಲ್ಲ ನೋಡಿ. ಓಕೆ, ಕ್ರಶ್ ಸಿಲ್ಕ್ ನೋಡಿ, 1050 ರೂಪಾಯಿ.
1050.
ಕ್ರಶ್ ಬೆಣ್ಣೆದಂಗಿರುತ್ತೆ, ಸಾಫ್ಟಾಗಿ ಎಕ್ಸ್ಕ್ಲೂಸಿವ್ ಕ್ರಶ್ ಅಂದ್ಬಿಟ್ಟು ಎಲ್ಲ ಡಿಜಿಟಲ್ಗಳು, ಲೈಟ್ ವೆಯ್ಟು ವಿತ್ ಜಾಲರ್ ಇರುತ್ತೆ. 1050 ರೂಪಾಯಿ ಮಾತ್ರ, ಓನ್ಲಿ 1050. om shanti textile ಬ್ಯಾಂಗ್ಳೂರ್ದಲ್ಲೇ ಇದು ಅವೈಲಬಲ್ ಇದೆ. ನೀವು ಇಂಥದ್ರಲ್ಲಿ 3000 ಐಟಮ್ಸ್ ಇದೆ. ನಾನು 3000 ಐಟಮ್ ತೋರ್ಸೋದಕ್ಕೆ ಹೋದರೆ ವೀಡಿಯೋ ಒಂದು ಫುಲ್ ಡೇ ಆಗ್ಬಿಡುತ್ತೆ. ಅದಕ್ಕೇನೆ ನೋಡಿ, ಇದೆಲ್ಲ ವೀವಿಂಗ್ ಮೇಡಮು.
2250.
ನೋಡಿ, 2250. ನೋಡಿ, ಇದೆಲ್ಲ ವೀವಿಂಗು, ಪ್ರಿಂಟಿಂಗ್ ಅಲ್ಲ. ನೋಡಿ, ಇವೆಲ್ಲ ತೋರಿಸ್ಕೊಡ್ತೀನಿ. ಎಲ್ಲ ವೀವಿಂಗ್ ಏರ್ ಕಟಿಂಗ್ ಆಗುತ್ತೆ. ಇವಾಗೆಲ್ಲ ಹಬ್ಬಕ್ಕೆ ಲೇಟೆಸ್ಟ್ ಆಗಿ ಬಂದಿರೋದು ನೋಡಿ, 2250. om shanti textile ಬ್ಯಾಂಗ್ಳೂರೊಳಗೆ ಅವೈಲಬಲ್ ಇದೆ. ಪ್ಯೂರ್ ಸಿಲ್ಕ್ ಇದು ನೋಡಿ, ಇಕ್ಕತ್ತು ಬ್ಯೂಟಿಫುಲ್ ಸ್ಯಾರೀಸು. ಒಂದೊಂದು ಸೀರೆ ಒಳಗೂ ಒಂದೊಂದು ಲುಕ್ ಇರುತ್ತೆ. ವಿಡಿಯೋ ನೋಡ್ಬಿಟ್ಟು ಅಕ್ಕ ತಂಗದ್ರಿಗೆ ಎಲ್ಲರೂ ಶೇರ್ ಮಾಡಿ ಮೇಡಮ್ ಅವರೇ. ನೋಡಿ, ಬ್ಯೂಟಿಫುಲ್ ಸ್ಯಾರೀಸ್, ಅನ್ಬಿಲೀವಬಲ್ ನೋಡಿ ಹೆಂಗಿದೆ ನೀವೇ ನೋಡಿ. ಎಲ್ಲ ಎಕ್ಸ್ಕ್ಲೂಸಿವ್ ಐಟಮ್. ಈ ವಿಡಿಯೋ ಒಂದು 5 ನಿಮಿಷ ಲೇಟ್ ಆದ್ರೂ ಪ್ಲೀಸ್ ನೋಡಿ, ಶೇರ್ ಮಾಡಿ. ನೋಡಿ, 2250ಗೆ ಪ್ಯೂರ್ ಸಿಲ್ಕ್ ಇದ್ದಂಗಿದೆ ನೋಡಿ. ಇವೆಲ್ಲ ಪ್ಯೂರ್ ಒಳಗೆ 30-40 ಸಾವಿರ ರೂಪಾಯಿ ಆಗುತ್ತೆ. ನೋಡಿ, ಇದೊಂದು ಸೀರೆ ತೋರಿಸ್ತೀನಿ. ಎಷ್ಟು ಬ್ಯೂಟಿಫುಲ್ಲಾಗಿ ಡೆವಲಪ್ಮೆಂಟ್ ಮಾಡಿದ್ದೀವಿ, ಎಲ್ಲ ಡಿಸೈನರ್ಗಳು ಕುಂದಿರ್ಸಿದ್ದೀವಿ. ಇವಾಗ ಲೇಟೆಸ್ಟ್ ಕಲರ್ಗಳು ನೋಡಿ, ಸೂಪರ್ ಡೂಪರ್. om shanti textile ಬ್ಯಾಂಗ್ಳೂರೊಳಗೆ ಐಟಮ್ಸ್ ಇದೆ. ಈ ಸಲ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಎಲ್ಲ ಮಾಡಿ ಮೈಂಟೈನ್ ತೋರಿಸ್ತಾ ಇದ್ದೀವಿ ನೋಡಿ. ಇದು ನೋಡಿ, ಇವೆಲ್ಲ ಪ್ಯೂರ್ ಟೈಪು, 2300 ರೂಪಾಯಿ.
2250.
ನೋಡಿ, ಇವೆಲ್ಲ ಕ್ಲಾಸು, ಎಲ್ಲ ಜರಿ ವೀವಿಂಗು, ರಿಚ್ ಪಲ್ಲು, ಎಲ್ಲ ಡಿಜಿಟಲ್ ಪ್ರಿಂಟು, ಬುಟ್ಟಗಳಿರುತ್ತೆ ನೋಡಿ. ಪ್ಯೂರ್ ಸಿಲ್ಕ್ ಅಂದ್ಬಿಟ್ಟು ಮಾರ್ಬೋದು ನೀವು ತೊಗೊಂಡೋಗ್ಬಿಟ್ಟು. ಹಂಗೆಲ್ಲ ನಾವು ಮಾರಂಗಿಲ್ಲ. ನೋಡಿ, ಇವೆಲ್ಲ ಸಾಟಿನ್ ಪಟ್ಟ ಒಳಗೆ ಇವೆಲ್ಲ ಲೈಟಾಗಿ ಬ್ಯೂಟಿಫುಲ್ಲಾಗಿ ಬಂದಿದೆ. ಎಲ್ಲ ಹೊಸ ಐಟಮು, ಆನ್ಲೈನು ತರಿಸ್ಕೋಬೋದು. Unbelievable sarees from Om Shanti Textile Bangalore, 2300 ರುಪೀಸ್ಗೆ. ನೋಡಿ, ಲೈಟ್ ಬೆಣ್ಣೆ. ಇನ್ನೊಂದೇನೆಂದರೆ ನಮ್ಮದೆಲ್ಲ ಟ್ಯಾಸಲ್ಸು ಅದರೊಳಗೇನೆ ವೀವಿಂಗ್ದಲ್ಲೇ ತೆಗಿತೀವಿ. ಬೇರೆ ಮಾಮೂಲು ಸೀರೆಗೆಲ್ಲ ಹೊಲಿತಾರೆ, ಹಂಗದು ಹೊಲಿದ್ರೆ ಚೀಪ್ ಆಗ್ಬಿಡುತ್ತೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. Class saree from Om Shanti Textile, Bangalore. Deepavali Dhamaka ಹಬ್ಬದ ಸೇಲ್ದಲ್ಲಿ ಇವೆಲ್ಲ ಎಕ್ಸ್ಕ್ಲೂಸಿವ್ ಆಗಿ ಕೊಡ್ತಾ ಇದ್ದೀವಿ. ಇದೇ ನೀವು ನಾರ್ಮಲ್ ಬೇರೆ ಅಂಗಡಿಗೆ ಹೋದ್ರೆ 20,000 ಕಮ್ಮಿ ಮಾರಲ್ಲ. ನೋಡಿ, ಇವೆಲ್ಲ 1150 ಎಕ್ಸ್ಕ್ಲೂಸಿವ್ ಸ್ಯಾರೀಸ್ ಇವೆಲ್ಲ ನಿಮಗೆ. ನೋಡಿ, ಬ್ಯೂಟಿಫುಲ್ ಆಗಿದೆ ನೋಡಿ. ಡೋರಿಯಾ ಅಂದ್ಬಿಟ್ಟು ಎಲ್ಲ ಜರಿ ಚೆಕ್ಸ್ ಇರುತ್ತೆ. ಬ್ಯೂಟಿಫುಲ್ ಆಗಿ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟು. ಪಲ್ಲು ಇರುತ್ತೆ ನೋಡಿ ಈ ಟೈಪು. ಅದರ ಬ್ಲೌಸು ಫ್ಯಾನ್ಸಿ ಮಾಡ್ತೀವಿ ನೋಡಿ, ಕ್ಲಾಸ್ ಆಗಿರುತ್ತೆ ನೋಡಿ. ಇವೆಲ್ಲ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ಗಳು. ಓಕೆ, ಬನ್ನಿ ಮುಂದೆ ಹೋಗೋಣ, ವೆರೈಟಿನ ತೋರಿಸ್ಬೇಕು.
2250.
ನೋಡಿ, 2250. ಇದು ಇವತ್ತೇ ಹೊಸದಾಗಿ ಸ್ಯಾಂಪಲ್ ಒಂದೇ ಬಂದಿದೆ. ಇದರೊಳಗೆ ಒಂದು 5-6 ಸಾವಿರ ಐಟಮ್ಸ್ಗಳು ಬರುತ್ತೆ ನೋಡಿ. ಬ್ಯೂಟಿಫುಲ್ ಸ್ಯಾರೀಸು, ಎಕ್ಸ್ಕ್ಲೂಸಿವ್, ಎಲ್ಲ ಪ್ಯೂರ್ ಪ್ಯೂರ್ ಇದ್ದಂಗೆ ಇರುತ್ತೆ. ಓಕೆ, ಇದು ಬನ್ನಿ, ಈಗ ಒಂದು ಐಟಮ್ ತೋರಿಸ್ತೀನಿ, ಆದಮೇಲೆ ನಮ್ಮದು ಒಂದು ಫ್ಲೋರ್ ಹಂಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇವೆಲ್ಲ ಧರ್ಮಾವರಂ ಸಿಲ್ಕ್ ಅಂದ್ಬಿಟ್ಟು 2950. ಬೇರೆ ಬೇರೆ ಹತ್ರ ಎಲ್ಲ ಇದೇ ಸ್ಯಾರಿಗಳು 12,000, 13,000ಕ್ಕೆ ಮಾರ್ತಾರೆ. ನೋಡಿ, ಇವೆಲ್ಲ ನಿಮಗೆ ಆ್ಯಾವ್ರೇಜ್ ಹೇಳ್ತಾ ಇದ್ದೀನಿ 2950. ಬಲ್ಕ್ ಪರ್ಚೇಸ್ ಮಾಡ್ಬೋದು. ಇದರೊಳಗೆ ಒಂದು 5,000 ಡಿಸೈನ್ ಇದೆ. ಓಕೆ, ತೆಗಿಯಮ್ಮ. ನೋಡಿ, ಈ ಟೈಪು ನಿಮಗೆಲ್ಲ ಧರ್ಮಾವರಂ ಸ್ಯಾರೀಸ್ ಎಲ್ಲ ಸಿಕ್ಕತ್ತೆ. ನೋಡಿ, ಇದೊಂದು ಕ್ರೇಪು. ಕ್ರೇಪ್ ಒಳಗೆ ನೋಡಿ, ಇವೆಲ್ಲ ಮಾತ್ರ ಸಿಂಗಲ್ ಡೈ 750 ವಿತ್ ಬ್ಲೌಸ್. ಇದ್ರೊಳಗೆ ಆಲ್ರೆಡಿ ಒಂದು ಬ್ಲೌಸ್ ಇದೆ. ಇದು ಹಾಕಿದ್ರೆ ಒಂದು 100 ರೂಪಾಯಿ ಎಕ್ಸ್ಟ್ರಾ. ನಾನು ಇದೇ ಸ್ಯಾರಿ ಇದೇ ಟೈಪ್ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, 1800 ರೂಪಾಯಿಗೆ ಮಾರ್ತಾ ಇದ್ದಾರೆ. ನಮ್ಮ ಹತ್ರ ಓನ್ಲಿ 850. ಇದು ಸಿಂಗಲ್ ಪೀಸ್ ತೊಗೊಂಡ್ರೆ ಓನ್ಲಿ 750. ಇದ್ರೊಳಗೆ ಆಲ್ರೆಡಿ ಬ್ಲೌಸ್ ಇದೆ. ಕಲರ್ಸು ಸಿಕ್ಕತ್ತೆ. ರಾಯಲ್ ಬ್ಲೂ ಕಲರು ಇವಾಗ ಫುಲ್ ಸ್ಪೀಡಾಗಿ ಹೋಗ್ತಾ ಇದೆ. ನೋಡಿ, ಕಲರ್ ಬಂತು. ಮಾತ್ರ 750. om shanti textile, Bangalore. ಇದ್ರ ಒಂದೊಂದರಲ್ಲಿ 25-30 ಕಲರ್ಸ್ ಬರುತ್ತೆ. ಓಕೆ, ಬನ್ನಿ, ಇವಾಗ ನಿಮಗೆ ಇದ್ರೊಳಗೊಂದು ಕಾಂಟ್ರಾಸ್ಟ್ ಐಟಮ್ ಇದೆ ನೋಡಿ. ಕಾಂಟ್ರಾಸ್ಟ್ ನೋಡಿ, ಇದೆಲ್ಲ 850 ರೂಪಾಯಿ. ನೋಡಿ, ಇವೆಲ್ಲ ಕಾಂಟ್ರಾಸ್ಟು 850. ಬೇರೆ ಎಲ್ಲ ನಾನು ಸ್ಟೋರ್ಸ್ ವೀಡಿಯೋಗಳು ನೋಡ್ತೀನಿ, 1800, 1700 ರೂಪಾಯಿ ಮಾರ್ತಾರೆ. ನನ್ನ ಹತ್ರ ಓನ್ಲಿ 850. ಓಕೆ, ಬನ್ನಿ, ಇದು ತೆಗಿಯಮ್ಮ. ಇವಾಗ ಅನ್ಸ್ಟಿಚ್ ಚೂಡಿದಾರ್ಗಳು ಮಾಡಿದ್ದೀವಿ, 775 ರೂಪಾಯಿ, ಮೂರು ಪೀಸ್ ಇರುತ್ತೆ. ಇವೆಲ್ಲ 775, 875. ಇವೆಲ್ಲ ನೋಡಿ ಹೊಸ್ದಾಗಿ, ಇವೆಲ್ಲ 1400, 1500, 1600. ಇವೆಲ್ಲ ನೋಡಿ ಮೂರು ಪೀಸ್ಗಳು, 14 ಟೈಪು ಬಟ್ಟೆ ಇದೆ. ಅದರೊಳಗೆ ಸಾವಿರಾರು ಡಿಸೈನ್ಗಳು ಬರುತ್ತೆ. ನೋಡಿ, ಇವೆಲ್ಲ ನಿಮಗೆ ಇದು ಟಾಪು, ದುಪ್ಪಟ್ಟ, ಇವೆಲ್ಲ ಈ ಟೈಪು ಡೈಲಿ ಡಿಸೈನ್ಗಳು ಚೇಂಜ್ ಆಗುತ್ತೆ. ಬನ್ನಿ, ಇವಾಗ ನಿಮಗೆ ಹಂಗೇನೆ ಅಂಗಡಿ ತೋರಿಸ್ಕೊಂಡು ಹೋಗ್ತೀನಿ, ಒಂದು ಫ್ಲೋರ್ ತೋರಿಸ್ತೀನಿ ಬನ್ನಿ. ನೋಡಿ, ಇವೆಲ್ಲ ನಿಮಗೆ ನೋಡಿ 1250 ರೂಪಾಯಿ. ನೋಡಿ, ಇವೆಲ್ಲ ಒಂದು ದೊಡ್ಡ ಕಂಪ್ನಿಗೆ ಎಲ್ಲ ಸ್ಯಾಂಪಲ್ಗಳು 1000 ಸ್ಯಾಂಪಲ್ ಮಾಡಿದ್ದೀವಿ. ಒಂದೊಂದು ಸಲ ಆರ್ಡ್ರ್ ಕೊಟ್ಟರೆ 50,000 ಸೀರೆಗಳು ಆರ್ಡ್ರ್ ಬರುತ್ತೆ. ಇವೆಲ್ಲ ಎಕ್ಸ್ಕ್ಲೂಸಿವ್ ರೇಂಜು. ನೋಡಿ, ಇವೆಲ್ಲ ನಿಮಗೆ ಇವೆಲ್ಲ 1900, 1800 ಆ ಟೈಪು. ಇವೆಲ್ಲ ನೋಡಿ ಕ್ರೇಪ್ ಐಟಮ್ಸು, ಇವೆಲ್ಲ ಡಿಜಿಟಲ್ ಪ್ರಿಂಟು, ಇವೆಲ್ಲ ಸಿಕ್ಕತ್ತೆ ನಿಮಗೆ. ಹಂಗೇನೆ ನಿಮಗೆ ನಾನು ಸ್ಟೋರೂ ಒಂದು ಫ್ಲೋರ್ ತೋರಿಸ್ತೇನೆ. ಇಂಥದ್ದು ನಿಮಗೆ ಟೋಟಲ್ 5 ಫ್ಲೋರ್ ಇಂಥವಿರುತ್ತೆ. ಓಕೆ, ಈ ಟೈಪ್ ನೋಡಿ ಎಲ್ಲ ಎಕ್ಸ್ಕ್ಲೂಸಿವ್ ಐಟಮ್ಸು. ಇಲ್ಲೆಲ್ಲ ಹೋಲ್ಸೇಲು ನಡೆಯುತ್ತೆ ನೋಡಿ, ಎಲ್ಲ ಸ್ಯಾಂಪಲ್ಸ್ಗಳು ಲಕ್ಷಾಂತರ ಸ್ಯಾಂಪಲ್ಸ್ ಇರುತ್ತೆ. ಬನ್ನಿ ನೋಡಿ, ಒಂದೊಂದು ಸೆಕ್ಷನ್ ತೋರಿಸ್ಕೊಂಡು ಹೋಗ್ತೀನಿ. ನೋಡಿ, ಇದು ನೋಡಿ ಎಲ್ಲ ಡಿಜಿಟಲ್ ವೀವಿಂಗು ಎಲ್ಲ, ಇವೆಲ್ಲ ಎಕ್ಸ್ಕ್ಲೂಸಿವ್ ಐಟಮ್ಸು. ಇಲ್ಲಿ ಬನ್ನಿ ನೋಡಿ, ಇದೆಲ್ಲ ಮೆನ್ಸ್ ಸೆಕ್ಷನ್. ನೋಡಿ, ಎಲ್ಲ ಪ್ಯಾಂಟ್ ಶರ್ಟ್ ಪೀಸ್ಗಳು ಸಿಕ್ಕುತ್ತೆ ನಿಮಗೆ. 115 ರೂಪಾಯಿ, 220 ರೂಪಾಯಿ, 205 ರೂಪಾಯಿ, ಎರಡು ಕಾಂಬೋ ಇರುತ್ತೆ. ಓಕೆ, ಈ ಟೈಪ್ ಎಲ್ಲ ಎಕ್ಸ್ಕ್ಲೂಸಿವ್. ಇಲ್ಲೆಲ್ಲ ನೋಡಿ ಲುಂಗಿ, ಧೋತಿ, ಟವಲು, ಸಲ್ಲೆ ಎಲ್ಲ ಸಿಕ್ಕುತ್ತೆ ನೋಡಿ. ಓಕೆ, ಎಲ್ಲ ನೋಡಿ 130, 140 ರೂಪಾಯಿ ಆ್ಯಾವ್ರೇಜ್ ಆಗಿ ಹಿಂಗೆ ತೋರಿಸ್ಕೊಂಡು ಹೋಗ್ತೀನಿ. ನಿಮಗೆ ಒಂದು ಬಂದರೆ ಒಂದು ಐಡಿಯಾ, ಹೌದಪ್ಪ ಈ ಅಂಗಡಿದಲ್ಲಿ ಎಲ್ಲ ಸಿಕ್ಕುತ್ತೆ ನಿಮಗೆ. ನೋಡಿ, ಈ ಟೈಪು ರಾಶಿ ರಾಶಿ ಸೀರೆಗಳು ಬಿದ್ದಿರುತ್ತೆ ನೋಡಿ, ಎಲ್ಲ ಎಕ್ಸ್ಕ್ಲೂಸಿವ್ ರೇಂಜ್ಗಳು. ಈ type beautiful sarees from Om Shanti Textile Bangalore. ನೋಡಿ, ಇದು ಟೆಂಪಲ್ ಸ್ಯಾರೀಸು, ಈ ಟೈಪು ಕಾಟನ್ ಸ್ಯಾರೀಸು, ಇವೆಲ್ಲ ರಾಶಿ ರಾಶಿ ಬರುತ್ತೆ. ಇದು ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರು, ನೀವೇನೇ ಬಂದು ಪಿಕಪ್ ಮಾಡ್ಕೋಬೋದು. ನೋಡಿ, ಇವೆಲ್ಲ ಲೆಗ್ಗಿಂಗ್ಸು, ಆ್ಯಂಕಲ್ ಆದರೆ 170 ರೂಪಾಯಿ, ಫುಲ್ ಲೆಗ್ಗಿಂಗ್ ಆದರೆ 115 ರೂಪಾಯಿ. ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ಇದೆಲ್ಲ ಬ್ಲೌಸ್ ಸೆಕ್ಷನ್ನು. ನೋಡಿ, ಇವೆಲ್ಲ ರೆಡಿ ಬ್ಲೌಸ್ಗಳು, ಇವೆಲ್ಲ ಕಟ್ ಪೀಸ್ಗಳು, ಎಲ್ಲ ಬಂಡಲ್ ಬಂಡಲ್. ಇನ್ನು 22 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ನೈಟಿಗಳು 140 ರೂಪಾಯಿ. ಇವೆಲ್ಲ ಪೇಟಿ ಕೋಟ್. ಏನಕ್ಕೆಲ್ಲ ತೋರಿಸ್ತೀವಂದ್ರೆ, ಹೌದಪ್ಪ ಈ ಅಂಗಡಿಗೆ ಬಂದರೆ ನಮ್ಮ ಕೆಲಸ ಎಲ್ಲ ಆಗ್ಬಿಡುತ್ತೆ. ನೋಡಿ, ಇವೆಲ್ಲ ರೆಡಿ ಬ್ಲೌಸ್ಗಳು 90 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಇನ್ನೂ ಸ್ವಲ್ಪ ವೆರೈಟಿ ತೋರಿಸ್ಬಿಟ್ಟು ವಿಡಿಯೋನ ಕ್ಲೋಸ್ ಮಾಡೋಣ ಬನ್ನಿ. ಹಿಂಗೆ ನೋಡಿ, ಇವೆಲ್ಲ ಇವತ್ತು ಬಂದಿರೋ 10,000 ಪ್ರಾಡಕ್ಟ್, 10,000 ಸ್ಯಾರಿಗಳು ಪರ್ ಡೇ ಬರುತ್ತೆ. ನೋಡಿ, ಇದು ನೋಡಿ, ಎಲ್ಲ ಚೂಡಿದಾರ್ಗಳು, ವೆರೈಟಿಗಳು ತೋರಿಸ್ಕೊಂಡು ಹೋಗ್ತ ನೋಡಿ. ಇವೆಲ್ಲ ಕ್ಲಾಸ್ ಐಟಮ್ಸ್ ಇವತ್ತೇ ಬಂದಿದೆ. ಎಲ್ಲ beautiful items from Om Shanti Textile Bangalore. ಅಕ್ಕ ತಂಗಿದ್ರೆ ನೋಡಿಬಿಟ್ಟು ನಿಮ್ಗೆ ಅಂದರೆ ಶಾಪ್ ತೋರಿಸ್ಬೇಕಿಂತ ಅದು ಒಂದು ಫ್ಲೋರು, ಇಂಥ 5 ಫ್ಲೋರ್ ಇದೆ. ಬನ್ನಿ, ಹಿಂಗೆ ಬನ್ನಿ.
ನೋಡಿ, ಸಮುದ್ರ ನೋಡಿ, ಇದೆಲ್ಲ ಲೆಹಂಗಾಗಳು. ಇವಾಗ ಇದು ಮೊದಲು 12% ಇತ್ತು ಎಬೋವ್ 1000. ಇವಾಗ ನಮ್ಮ ಮೋದಿ ಗೌರ್ಮೆಂಟು 2,500 ಒಳಗದಲ್ಲಿ 5% ಮಾಡಿದ್ದಾರೆ. ಓಕೆ, ಅದೇನಿದೆ ಅದು ಪರ್ಫೆಕ್ಟಾಗಿ ಇರುತ್ತೆ ಲೆಕ್ಕಾಚಾರ. ಇವೆಲ್ಲ ನೋಡಿ, ಅವಾಗ ಟೇಬಲ್ ಮೇಲೆ ತೋರಿಸಿದ್ನೆಲ್ಲ ಸ್ಟಾಕು ಪಾಲಿಶ್ ಆಗಿ ಬಂದಿರೋ ಸಾವಿರಾರು ಸೀರೆ, ಸಮುದ್ರ ನೋಡಿ ಹೆಂಗಿದೆ, ಮಾಲ್ ಟೈಪ್ ಮಾಲ್ ನೋಡಿ. ಎಲ್ಲ ಕಾಟನ್ ಸ್ಯಾರೀಸು, ಬ್ಯೂಟಿಫುಲ್ ಸ್ಯಾರಿಗಳು ಇವೆಲ್ಲ ಇರುತ್ತೆ ನೋಡಿ. ಈ ಟೈಪು ಎಕ್ಸ್ಕ್ಲೂಸಿವ್ ಇಕ್ಕತ್ತು ಎಲ್ಲ ಬ್ಯೂಟಿಫುಲ್ ಐಟಮ್ಸು ಎಲ್ಲ ನಿಮ್ಗೆ ಸಿಕ್ಕುತ್ತೆ. ನೋಡಿ, ಟಿಶ್ಯೂ ಐಟಮ್ಸು, ಛಾಪಾ ಐಟಮ್ಸು ಎಲ್ಲ ಇದೆ. ಬನ್ನಿ ಅಲ್ಲೋಗೋಣ. ನೋಡಿ, ಮತ್ತೆ ಇನ್ನೊಂದು ಸಲ ಇದೇ ಶಾಪ್ನ ಈ ಟೈಪ್ 5 ಫ್ಲೋರ್ಗಳಿದೆ. ಎಕ್ಸ್ಕ್ಲೂಸಿವ್ ಆಗಿ ಎಲ್ಲ ಕ್ಲಾಸ್ ಐಟಮ್ಸ್ ಇರುತ್ತೆ. ಮದುವೆ ಸೀರೆಗಳು ಬೇಕಾ, ಏನು ಬೇಕಾ ಎಲ್ಲ ಸಿಕ್ಕುತ್ತೆ. ಓಕೆ, ಬನ್ನಿ ಇವಾಗ ವಿಡಿಯೋ ಕ್ಲೋಸ್ ಮಾಡೋಣ, ನೋಡ್ಕೊಂಡು ಬನ್ನಿ ಬನ್ನಿ. ನೋಡಿ, ಈ ಟೈಪ್ ಟಿಶ್ಯೂ ಐಟಮ್ಸು ಎಲ್ಲ ನೋಡಿ, ಒಂದೊಂದ್ರದಲ್ಲಿ ನಿಮಗೆ ಸಾವಿರಾರು ಐಟಮ್ ಸಿಕ್ಕುತ್ತೆ. ಓಕೆ, ನೋಡಿ ಅಕ್ಕ ತಂಗಿದ್ರೆ, ಈ ವಿಡಿಯೋ ನೋಡಿಬಿಟ್ಟು ದೀಪಾವಳಿ ಧಮಾಕ ಅಂದ್ಬಿಟ್ಟು ಸೇಲ್ ನಡೀತಾ ಇದೆ. ಜಲ್ದಿ ಬನ್ನಿ, ಭಾನುವಾರ ಕ್ಲೋಸ್ ಇರುತ್ತೆ. ಓಕೆ, ಇಲ್ಲಿ ವಿಡಿಯೋ ಕ್ಲೋಸ್ ಮಾಡ್ತೀನಿ, ಪ್ಲೀಸ್ ಶೇರ್ ಮಾಡಿ. ಓಂ ಶಾಂತಿ ಟೆಕ್ಸ್ಟೈಲಿಂದ ಆನಂದ್. ಇದು ಕಬ್ಬನ್ಪೇಟೆ 15ನೇ ಕ್ರಾಸ್ ಸಿದ್ದಾನಗಲ್ಲಿದಲ್ಲಿದೆ. ಬಂದು ಫೋನ್ ಮಾಡಿ ಗೊತ್ತಾಗಿಲ್ಲ ಅಂದರೆ. ಭಾನುವಾರ ಕ್ಲೋಸ್ ಇರುತ್ತೆ. ಓಂ ಶಾಂತಿ ಟೆಕ್ಸ್ಟೈಲ್ ನಮ್ಮೊಬ್ಬರದೇ ಅಲ್ಲ, ನಮ್ಮೆಲ್ಲರದು. ಬಂದು ಆಶೀರ್ವಾದ ಮಾಡಿ. ಜೈ ಕರ್ನಾಟಕ, ನಮಸ್ಕಾರ.